ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ.
ನಾನು ಪೂರ್ಣಿಮಾ.
ಹಳೇಹಳ್ಳಿಯಲ್ಲಿ ಗಣೇಶ ಹಬ್ಬದಲ್ಲಿ ಹಿಂದೂ ಮುಸ್ಲಿಂ ಸಾಮರಸ್ಯದ ಸಂಭ್ರಮ. ಶಿಡ್ಲಘಟ್ಟ ತಾಲೂಕಿನ ಹಳೇಹಳ್ಳಿ ಗ್ರಾಮದಲ್ಲಿ ಈ ಬಾರಿ 42ನೇ ವರ್ಷದ ಗಣೇಶ ಚತುರ್ಥಿ ಹಬ್ಬವು ಧಾರ್ಮಿಕ ಸಾಮರಸ್ಯದ ಮಾದರಿಯಾಗಿ ಬೆಳಗಿತು. ಹಿಂದೂ ಹಾಗೂ ಮುಸ್ಲಿಂ ಯುವಕರು ಕೈಗೂಡಿಸಿಕೊಂಡು ಗಣೇಶ ಪ್ರತಿಷ್ಠಾಪನೆ, ಮೆರವಣಿಗೆ ಹಾಗೂ ವಿಸರ್ಜನಾ ಕಾರ್ಯಕ್ರಮಗಳನ್ನು ಅದ್ಧೂರಿಯಾಗಿ ನೆರವೇರಿಸಿದರು. ನಂತರ ಮಾತನಾಡಿದ ಸಮಾಜ ಸೇವಕ ಸಂದೀಪ್ ರೆಡ್ಡಿ, ಗ್ರಾಮದಲ್ಲಿ ಪ್ರತಿ ವರ್ಷ ಗಣಪತಿ ಹಬ್ಬವನ್ನು ಎಲ್ಲ ಧರ್ಮದ ಜನರು ಸೇರಿ ಆಚರಿಸುತ್ತಿರುವುದು ಒಂದು ಸಂಪ್ರದಾಯವಾಗಿದೆ. ಈ ಬಾರಿ ಕೂಡ ಶ್ರೀ ವಿದ್ಯಾ ಗಣಪತಿ ಸೇವಾ ಸಮಿತಿಯಿಂದ ಹಬ್ಬಕ್ಕೆ ವಿಶೇಷ ಮೆರುಗು ಸಿಕ್ತು. ಸಮಿತಿಯಲ್ಲಿ ಹಿಂದೂಗಳ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಂ ಯುವಕರು ಸದಸ್ಯರಾಗಿದ್ದು, ಪ್ರತಿಷ್ಠಾಪನೆಯಿಂದ ಹಿಡಿದು ವಿಸರ್ಜನೆವರೆಗೂ ಸಂಪೂರ್ಣ ಹಬ್ಬದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ಸಾಂಸ್ಕೃತಿಕ ಕಳೆಗಟ್ಟಿದ ಹಬ್ಬ. ಗಣೇಶ ಹಬ್ಬದ ಅವಧಿಯಲ್ಲಿ ಪ್ರತಿದಿನವೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ರಂಗೋಲಿ ಸ್ಪರ್ಧೆ, ಕೋಲಾಟ, ಮ್ಯೂಸಿಕಲ್ ಚೇರ್, ಕಪ್ಪೆ ಜಿಗಿತ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳು ಗ್ರಾಮದಲ್ಲಿ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರಲ್ಲೂ ಉತ್ಸಾಹ ಮೂಡಿಸಿತು. ತಮಟೆ ವಾದ್ಯದ ಕೀಲುಕುದುರೆ ಮೆರವಣಿಗೆ ಹಬ್ಬದ ಸಂಭ್ರಮವನ್ನು ಇನ್ನಷ್ಟು ಹೆಚ್ಚಿಸಿತು. ಗ್ರಾಮದಲ್ಲಿ ಕೇವಲ ಗಣೇಶ ಹಬ್ಬದಲ್ಲಷ್ಟೇ ಅಲ್ಲ, ಇತರ ಧಾರ್ಮಿಕ ಹಬ್ಬಗಳಲ್ಲಿಯೂ ಭಾವೈಕ್ಯತೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಮೊಹರಂ ಹಾಗೂ ಬಕ್ರೀದ್ ಹಬ್ಬಗಳ ಸಂದರ್ಭದಲ್ಲಿ ಹಿಂದೂಗಳು ಮುಸ್ಲಿಂ ಸಹೋದರರ ಜೊತೆ ಪಾಲ್ಗೊಳ್ಳುವುದು ಇಲ್ಲಿನ ಸಂಪ್ರದಾಯ. ಇದೇ ರೀತಿ ಗಣೇಶ ಹಬ್ಬದ ಸಂದರ್ಭ ಸಮಿತಿಯ ಟಿ ಶರ್ಟ್ ಧರಿಸಿ ತಲೆಗೆ ಕೆಂಪು ಪಟ್ಟಿ ಕಟ್ಟಿಕೊಂಡು ಗಣೇಶನ ಪೂಜೆ ಹಾಗೂ ಮೆರವಣಿಗೆಯಲ್ಲಿ ಭಾಗವಹಿಸುವುದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಮಾದರಿಯಾದ ಹಳೇಹಳ್ಳಿ. ಹಳೇಹಳ್ಳಿಯಲ್ಲಿ ಧರ್ಮಭೇದ ಮರೆತು ಎಲ್ಲರೂ ಒಗ್ಗಟ್ಟಿನಿಂದ ಬದುಕ್ತಿದ್ದಾರೆ. ಇದು ಇಡೀ ತಾಲೂಕಿಗೆ ಮಾದರಿಯಾಗಿದೆ. ಸಮಾಜದಲ್ಲಿ ಕೋಮು ಗಲಭೆಗೆ ಜಾಗವಿಲ್ಲ ಎಂಬುದನ್ನು ಈ ಗ್ರಾಮ ಸಾಬೀತುಪಡಿಸಿದೆ ಅಂತ ಸಮಾಜ ಸೇವಕ ಸಂದೀಪ್ ರೆಡ್ಡಿ ಪ್ರಶಂಸೆ ವ್ಯಕ್ತಪಡಿಸಿದರು. ಹೀಗೆ ಹಳೇಹಳ್ಳಿ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಯುವಕರು ಕೈಗೂಡಿಸಿಕೊಂಡು ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದು, ಭಾವೈಕ್ಯತೆ ಮತ್ತು ಸೌಹಾರ್ದತೆ ನಮ್ಮ ಸಮಾಜದ ನಿಜವಾದ ಶಕ್ತಿ ಎಂಬ ಸಂದೇಶವನ್ನು ನೀಡಿದೆ. ಗಣೇಶನ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಹಿಂದೂ ಮುಸ್ಲಿಮರ ಯುವಕರು ತಮಟೆ ಸದ್ದಿಗೆ ಕುಣಿದು ಕುಪ್ಪಳಿಸಿದ್ರು. ಮೆರವಣಿಗೆ ನಂತರ ಗ್ರಾಮ ಕೆರೆಯಲ್ಲಿ ವಿಸರ್ಜನೆ ಮಾಡಿದ್ರು. ಈ
ಹಳ್ಳಿ ಗ್ರಾಮದಲ್ಲಿ ನಾವು ಸುಮಾರು 42 ವರ್ಷಗಳಿಂದ ಗಣಪತಿ ಉತ್ಸವವನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ವಿ. ನಮ್ಮೂರಲ್ಲಿ ಭಾವೈಕ್ಯತಾ ಹಬ್ಬವಾಗಿ ಈ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ವಿ. ಹಿಂದೂ ಮತ್ತು ಮುಸ್ಲಿಮರ ಇಬ್ಬರೂ ಸೇರಿ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಈ ಹಬ್ಬದ ವಿಶೇಷ ಏನು ಅಂತಂದರೆ, ಬಹುಮುಖ್ಯವಾಗಿ ಎಲ್ಲರನ್ನ ಒಳಗೊಂಡಂತೆ ಹಬ್ಬವನ್ನು ಊರ ಹಬ್ಬವನ್ನಾಗಿ ಮಾಡುವಂಥ ಕಾರ್ಯಕ್ರಮವಾಗಿ ನಮ್ಮೂರಿನಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷವೂ ಕೂಡ ಅದರಂತೆ 3 ದಿವಸಗಳ ಕಾಲ ನಾವು ಸೋಮವಾರದಿಂದ ನಮ್ಮೂರಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಭಾಗವಾಗಿ ಮೊದಲನೇ ದಿನ ನಮ್ಮೂರಿನಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, 1ನೇ ತರಗತಿಯಿಂದ ಹಿಡಿದು ಅಪ್ ಟು ಡಿಗ್ರಿ ಮಾಡ್ತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ವಿವಿಧ ನೃತ್ಯ ಕಲಾವಿದರಿಂದ ನೃತ್ಯದ ಅಭ್ಯಾಸವನ್ನು ಅವರಿಗೆ ತರಬೇತಿಯನ್ನು ಕೊಡಿಸಿ ಆ ಮಕ್ಕಳಿಂದ ಆ ವೇದಿಕೆಯನ್ನು ಕಾರ್ಯಕ್ರಮವನ್ನಾಗಿ ನಾವು ಆಯೋಜನೆ ಮಾಡಿದ್ವಿ. ಮತ್ತು ಎರಡನೇ ದಿನ ಕೂಡ ಅದೇ ಮಕ್ಕಳಿಂದ ಮತ್ತೊಮ್ಮೆ ಎಲ್ಲ ಪೋಷಕರನ್ನು ಕರೆದು ಅವರ ಮುಂದೆ ತಮ್ಮ ಮಕ್ಕಳ ನಾಟ್ಯ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿತ್ತು. ಎಲ್ಲ ಪೋಷಕರು ಕೂಡ ತುಂಬ ಖುಷಿಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮತ್ತು ನಮ್ಮೂರಿನಲ್ಲಿ PUC ಮತ್ತು SSLC ವಿದ್ಯಾರ್ಥಿಗಳು ಅವರ ಪ್ರತಿಭಾ ಪುರಸ್ಕಾರವನ್ನು ಗುರುತಿಸುವ ಸಲುವಾಗಿ ಸಂದೀಪ್ ರೆಡ್ಡಿ ಅವರು ಆ ಎಲ್ಲ ಮಕ್ಕಳನ್ನು SLCಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥ ನಮ್ಮೂರಿನ ಎಲ್ಲ ಮಕ್ಕಳಿಗೂ ಕೂಡ ಆ ವೇದಿಕೆಗೆ ಆಹ್ವಾನಿಸಿ ಆ ಮಕ್ಕಳಿಗೆ ನೆನಪಿನ ಕಾಣಿಕೆಯನ್ನು ನೀಡಿ ಆ ಮಕ್ಕಳನ್ನು ಗೌರವಿಸಲಾಯಿತು. ಹಾಗೆ PUCಯಲ್ಲಿ ಉತ್ತೀರ್ಣರಾದ 7 ಜನ ಮಕ್ಕಳನ್ನು ಕೂಡ ವೇದಿಕೆಗೆ ಆಹ್ವಾನಿಸಿ ಆ ಮಕ್ಕಳನ್ನು ಕೂಡ ನಾವು ಗೌರವದಿಂದ ಅವರಿಗೆ ಒಂದು ನೆನಪಿನ ಕಾಣಿಕೆಯನ್ನು ನೀಡಿ ಅವರ ಓದಿಗೂ ಕೂಡ ನಾವು ಉತ್ತೇಜನವನ್ನು ಕೊಡುವಂತಹ ಕಾರ್ಯಕ್ರಮ ನಡೆಯಿತು. ಹಾಗೆಯೇ ನಮ್ಮೂರಿನಲ್ಲಿ ಇತ್ತೀಚೆಗೆ ಉನ್ನತ ವ್ಯಾಸಂಗವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಂದ ಅವರಿಗೆ ಹೇಗೆ ವಿದ್ಯಾಭ್ಯಾಸವನ್ನು ಮಾಡಬೇಕು ಮತ್ತು ಇದಕ್ಕೆಲ್ಲ ಕಾರಣಕರ್ತರಾಗಿರ್ತಕ್ಕಂಥ ಶಾಲೆಗಳು ಹೇಗಿರಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ಅವರಿಗೆ ನಮ್ಮ ವೇದಿಕೆಯ ಮೂಲಕ ಆ ಮಕ್ಕಳಿಗೆ ಮಾಹಿತಿಯನ್ನು ನೀಡಲಾಯಿತು. ಮತ್ತು ಎಲ್ಲ ಪೋಷಕರಿಗೂ ಕೂಡ ಸರ್ಕಾರಿ ಶಾಲೆಯಿಂದ ಓದಿರ್ತಕ್ಕಂಥ ಮಕ್ಕಳು ಮತ್ತು ಖಾಸಗಿ ಶಾಲೆಗಳಲ್ಲಿ ಓದಿರ್ತಕ್ಕಂಥ ಮಕ್ಕಳ ವ್ಯತ್ಯಾಸಗಳನ್ನು, ಹಾಗೆ ಎಲ್ಲ ಹೆಣ್ಣು ಮಕ್ಕಳನ್ನು ಬಹುಮುಖ್ಯವಾಗಿ ಯಾವುದೇ ಜಾತಿ ಜನಾಂಗವಿರಲಿ ಹೆಣ್ಣು ಮಕ್ಕಳನ್ನು ಕಡ್ಡಾಯವಾಗಿ ಡಿಗ್ರಿವರೆಗೂ ಓದಿಸುವಂತೆ ಎಲ್ಲರಿಗೂ ಕೂಡ ಮಾಹಿತಿಯನ್ನು ಹಂಚಿಕೊಳ್ಳಲಾಯಿತು. ಮತ್ತು ಉನ್ನತ ವ್ಯಾಸಂಗವನ್ನು ಪಡೆದಿರ್ತಕ್ಕಂಥ ಹೆಣ್ಣು ಮಕ್ಕಳ ಕೈಯಲ್ಲಿ ಆ ಮಕ್ಕಳ ಅನುಭವ ಮತ್ತು ಹೇಗೆ ಓದು ತುಂಬ ಮುಖ್ಯ ಅಂತಕ್ಕಂಥ ಅಂಶಗಳನ್ನು ಕೂಡ ಎಲ್ಲ ಪೋಷಕರಿಗೂ ಮನದಟ್ಟು ಮಾಡುವಂಥ ಕಾರ್ಯಕ್ರಮ ನಿನ್ನೆ ಆಯಿತು ಸರ್. ಈ ದಿನ ವೇದಿಕೆಗೆ ನಮ್ಮ ಗಣಪತಿ ವಿಸರ್ಜನಾ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ಕೂಡ ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಸೇರಿ ವಿವಿಧ ಕಲಾ ತಂಡಗಳನ್ನು ನಮ್ಮ ಗ್ರಾಮಕ್ಕೆ ಕರೆಸಿ ಕಲಾ ತಂಡಗಳ ಜೊತೆಯಲ್ಲಿ ಎಲ್ಲರೂ ಸೇರಿ ನಾವು ಸಾಮೂಹಿಕವಾಗಿ ಒಂದು ಗಣಪತಿ ವಿಸರ್ಜನೆಯನ್ನು ಮಾಡ್ತೀವಿ. ನಮ್ಮೂರಿನಲ್ಲೂ ಕೂಡ ಯಾವುದೇ ಬಣ್ಣ ಎರಚೋದಂತಾಗಲಿ ಅಥವಾ ಬೇರೆ ಬೇರೆ ಆ ಥರದ ಯಾವುದೇ ವಾತಾವರಣ ಇರೋದಿಲ್ಲ. ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಗಣಪತಿ ಜೊತೆಯಲ್ಲಿ ಹೋಗಿ ಮೆರವಣಿಗೆ ಮಾಡಿ ನಂತರ ವಿಸರ್ಜನಾ ಕಾರ್ಯಕ್ರಮವರೆಗೂ ಎಲ್ಲ ಜನಾಂಗದವರು ಕೂಡ ಭಾಗವಹಿಸುವಂಥದ್ದು ನಮ್ಮೂರಿನ ಸಂಪ್ರದಾಯ ಮತ್ತು ಅದೊಂದು ರೂಢಿಯಾಗಿದೆ. ಇದು ಒಳ್ಳೆಯ ಬೆಳವಣಿಗೆ ಅಂತ ನಮ್ಮ ಎಲ್ಲ ಯುವಕರು ಕೂಡ ನಮ್ಮ ಜೊತೆ ಸೇರಿದ್ದಾರೆ.
ಹೇಳಿ, ನಿಮಗೇನು ಬೇಕು?
ಅಲ್ಲ, ಮಾತಾಡಿ, ಇವತ್ತಿನ ವಿಶೇಷ ಏನು? ಏನು?
ಇವತ್ತಿನ ವಿಶೇಷ ಏನಂದ್ರೆ 42 ವರ್ಷದಿಂದ ನಾವು ನಡ್ಕೊಂಡ್ ಬರ್ತಾ ಇದ್ದೀವಿ ಈ ಕಾರ್ಯಕ್ರಮನ. ನಮ್ಮ ಸಂಘಟನೆ ಏನಿದೆ, ವಿದ್ಯಾಗಣಪತಿ ಸಂಘಟನೆ ಏನಿದೆ, 42 ವರ್ಷದಿಂದ ಸತತವಾಗಿ ನಮ್ಮ ಆಯ್ಕೆ ಮಾಡ್ಕೊಂಡಿರೋ ಕ್ಷೇತ್ರ ಎಜುಕೇಷನ್ ಅನ್ನೋ ಒಂದು ಕ್ಷೇತ್ರನ ಆಯ್ಕೆ ಮಾಡಿಕೊಂಡು, ಹಾಗೂ ನಮ್ಮ ಕ್ಷೇತ್ರದ ಎಲ್ಲ ಮಕ್ಕಳಿರ್ಬೋದು, ಎಸ್ಪೆಷಲಿ ಈ ಊರಿನ ಮಕ್ಕಳಿಗಿರ್ಬೋದು, ಏನು ಅದಕ್ಕೆ ಹೆಲ್ಪ್ ಮಾಡಬೇಕು ಆ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಹಾಗೂ ಬಹುಮುಖ್ಯವಾಗಿ ನಾವೆಲ್ಲ ಒಗ್ಗಟ್ಟಾಗಿ ಈ ಆಚರಣೆಯನ್ನು ಮಾಡ್ತೀವಿ. ಇಲ್ಲೇ ಅಂತಲ್ಲ, ನಮ್ಮೆಲ್ಲ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಕೂಡ ಎಲ್ಲ ಒಗ್ಗಟ್ಟಾಗಿ ಮಾಡ್ತೀವಿ. ಆದರೆ ಈ ಊರಲ್ಲಿ ವಿಶೇಷ ಏನು ಅಂತಂದರೆ, ತುಂಬ ವರ್ಷಗಳಿಂದ ನಾವು ಒಗ್ಗಟ್ಟಾಗೆ ಮಾಡ್ತಾ ಇದ್ದೀವಿ. ಎಲ್ಲ ಮೊಹರಂ ಇರ್ಬೋದು, ಒಂದು ಗಣಪತಿ ಫೆಸ್ಟಿವಲ್ ಇರ್ಬೋದು, ಎಲ್ಲ ಟುಗೆದರ್ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದು ಒಂದು ವಿಶೇಷ ಅಷ್ಟೇ.
ಒಟ್ಟ ಮತ್ತೆ 3 ದಿನ 9 ದಿನಕ್ಕೆ ಬಿಡ್ತಾರಲ್ಲ ಸರ್, ಇವತ್ತು ಯಾಕೆ ಇವತ್ತೇ ಮಾಡಿ ಇವತ್ತೇ ವಿಸರ್ಜನೆ ಮಾಡ್ತಾ ಇದ್ರಂತ ಗಣಪತಿನ?
ನೋಡಿ, ನಾವು ಅಂದ್ಕೊಂಡಿರೋದು ಕಾರ್ಯಕ್ರಮ ಅಂತ ಬಂದಾಗ ಒಂದು 2 ದಿವಸ, ನಾವು 3 ದಿವಸದಿಂದ ಮಾಡಿದ್ದೀವಿ. ಆದರೆ ಗಣೇಶ ಇವತ್ತು ಬೆಳಗ್ಗೆ ಕೊಡಿಸಿ ಇವತ್ತು ಬಿಡ್ತಾ ಇದ್ದೀವಿ. ಯಾಕಂದರೆ ಇದರಿಂದ ಎಲ್ಲ ಯಾವ ಕಡೆ ಇವಾಗ ಲಾಂಗ್ ಲೀವ್ಸ್ ಇಲ್ಲ, ಯಾರಿಗೂ ಇಲ್ಲ, ಎಲ್ಲರೂ ಲೋಕಲ್ ಯಾರು ಅವೈಲೇಬಲ್ ಇರೋದಿಲ್ಲ, ಅವ್ರಿಗೂ ಕೂಡ ತೊಂದರೆ ಆಗಬಾರ್ದು ಅಂತ ಒಂದು ಮನದಿಟ್ಟಲ್ಲಿ ಕೆಲವು ಎಕ್ಸಾಮ್ಸ್ ನಡೀತಾ ಇದೆ ಕೆಲವರಿಗೆಲ್ಲ, ಅದನ್ನೆಲ್ಲ ಮನದಲ್ಲಿ ಇಟ್ಕೊಂಡು 3 ದಿವಸಕ್ಕೆ ನಾವು ಪ್ರತಿ ವರ್ಷನೂ ಇದೇ ಇಷ್ಟೇ 3 ದಿವಸಕ್ಕೆ ಮಾಡೋದು, ಈ ವರ್ಷನೂ 3 ದಿವಸಕ್ಕೆ ಮಾಡ್ತಾ ಇದ್ದೀವಿ. ಆದರೆ ನಮ್ಮಲ್ಲಿ ಯಾವುದೇ ಥರ ಊರಿನ ಜನದಲ್ಲಿ ಬಲದಲ್ಲಿ ಎಲ್ಲೂ ಕೂಡ ನಾವು ಕುಗ್ಗಿಲ್ಲ, ಎಲ್ಲೂ ಕೂಡ ನೋಡಿ ಇವತ್ತು ಕೂಡ ನೋಡಿ ಎಷ್ಟೊಂದು ಜನ ಸೇರಿದ್ದಾರೆ. ಈವನ್ ವರ್ಕಿಂಗ್ ಡೇ ಇದ್ರೆ ಕೂಡ ತುಂಬ ಜನ ಬಂದು ನಮಗೆಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಯಾವುದೇ ಥರ ಕಮ್ಮಿ ಅಂತೂ ಮಾಡಿಲ್ಲ, ಇನ್ನೂ ದೊಡ್ಡ ಮಟ್ಟದಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಮಳೆ ಇದ್ರೂ ಕೂಡ ಇಷ್ಟು ಜನ ಸೇರಿದ್ದಾರೆ ಸರ್ ಇವತ್ತು. ಮಳೆ.
ಮಳೆ ಬರಬೇಕು ಈ ಕ್ಷೇತ್ರಕ್ಕೆ. ಮಳೆನೇ ನಮಗೆ ಒಂದು ದೇವರ ಅನುಗುಣ ಅನಿಸುತ್ತೆ. ನೋಡಿ, ಇವತ್ತು ಗಣೇಶ ಫೆಸ್ಟಿವಲ್ ಬಿಡೋ ದಿವಸ ಮಳೆ ಬಂದಿದೆ, ಕೆರೆಗಳು ತುಂಬ್ತಾ ಇದೆ. ಇದೊಂದು ಒಳ್ಳೆ ಒಂದು ಬೆಳವಣಿಗೆ. I think ಇನ್ನೂ ಚೆನ್ನಾಗಿ ಮಳೆ ಬರಲಿ, ಸುತ್ತ ಈ ಕಡೆ ಕ್ಷೇತ್ರದೆಲ್ಲ ಏನೇನು ಜನಗಳಿಗೆ ಏನು ಕಷ್ಟಗಳಿದೆ ಇದರಿಂದ ನಿವಾರಣೆ ಆಗಲಿ ಅಂತ ಹೇಳ್ತೀನಿ ರೈತರಿಗೆ.
ಇವಾಗ ಗಣಪತಿ ಹಬ್ಬ ಬಿಟ್ಟು ಮುಸ್ಲಿಂ ಬಂದರು ಎಲ್ಲ ಇದಕ್ಕೂ ಸೇರ್ತಾರ, ಎಲ್ಲ ಹಿಂದೂ ಕಾರ್ಯಕ್ರಮಕ್ಕೂ ಕೂಡ?
ನಮ್ಮ ಊರಿನಲ್ಲಿ ಮೊಹರಂ ಆಗಿರ್ಬೋದು, ಮುಸ್ಲಿಮ್ದು ಯಾವುದೇ ಕಾರ್ಯಕ್ರಮಗಳಿರ್ಬೋದು ಹಾಗೂ ನಮ್ಮ ಹಿಂದೂಗಳ ಯಾವುದೇ ಕಾರ್ಯಕ್ರಮ, ಅದು ಭೇದ ಭಾವ ಇಲ್ಲ. ಅವರಲ್ಲಿ ನಾವು ಸೇರ್ಕೊಂಡು ಮಾಡ್ತೀವಿ, ಅವ್ರು ನಮ್ಮಲ್ಲಿ ಸೇರ್ಕೊಂಡು ಮಾಡ್ತಾರೆ. ಇನ್ನು ನಿಮಗೂ ಮುಂಚೆಯಿಂದನೂ ಗೊತ್ತಿದೆ, ಎಷ್ಟೊಂದು ಸಲ ವರದಿ ಮಾಡಿದ್ದೀರಾ, ನಮ್ಮೂರಲ್ಲಿ ಇದೊಂದು ಒಳ್ಳೆ ಬೆಳವಣಿಗೆ. ಸೊ ಇದನ್ನು ಮುಂದಿನ ದಿನಗಳಲ್ಲೂ ಅದನ್ನೇ ಕಾಪಾಡ್ಕೊಂಡು ಹೋಗ್ತೀವಿ.